ನೀವೇನು ಶೆಡ್ ಗಿರಾಕಿ ಅಂತ ಹೇಳಿ ಮಾತಾಡಿದಿರಲ್ಲ, ಅಂತ ಬಳಸುವಂತ ಶಬ್ದಗಳು ನನ್ನ ಹತ್ರನೂ ಬಹಳಷ್ಟಿದೆ. ನಾನು ಆ ರೀತಿ ಮಾತಾಡಿದ್ರೆ ನಿಮಗೂ ನನಗೂ ಏನು ವ್ಯತ್ಯಾಸ ಆಗೋದಿಲ್ಲ. ನೀವು ಬಿಜಾಪುರದಲ್ಲಿ ಈ ಕೊಲ್ಲಾರ್ ಮತ್ತು ಬಿಜಾಪುರದ ಮಧ್ಯದೊಳಗೆ ಒಂದು ಬಸವೇಶ್ವರ ಶುಗರ್ ಅನ್ನುವಂಥದ್ದನ್ನು ಕಾರ್ಖಾನೆ ಪ್ರಾರಂಭ ಮಾಡಿದ್ರಿ. ಭೂಮಿ ತೆಗೆದುಕೊಳ್ಳುವಾಗ ಏನ್ ಹೇಳಿದ್ರಿ? ನಾವು ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು, ಈ ಭಾಗದ ಜನರಿಗೆ ರೈತ ಆ ಅನ್ಎಂಪ್ಲಾಯ್ಮೆಂಟ್ಗೆ ನಾವು ನೌಕರಿ ಕೊಡ್ಬೇಕು ಅನ್ನುವಂಥದ್ದು ರೀತಿಯಿಂದ ಕನ್ಸೆಷನಲ್ ರೇಟ್ ಅಲ್ಲಿ ಲ್ಯಾಂಡ್ ತಗೊಂಡ್ರಿ, ಡೆವಲಪ್ಮೆಂಟ್ ಮಾಡಿದ್ರಿ. ಮುಂದೆ ಏನ್ ಮಾಡಿದ್ರಿ? ಅದನ್ನ ತಮಿಳುನಾಡು ಮಾರಾಟ ಮಾಡಿದ್ರಿ. ನಾನು ನಿಮ್ಮ ಯೋಗ್ಯತೆ ಏನನ್ನೋದನ್ನ ಕೇಳ್ಬೋದಲ್ಲ. ಈಗ ನಮ್ಮ ಯೋಗ್ಯತೆ ಒಂದ್ ಸೆಟ್ ಕಟ್ಟಕ್ಕಾಗಿಲ್ಲ, ನಿಮ್ಮ ಯೋಗ್ಯತೆ ದೊಡ್ಡದಿತ್ತಲ್ಲ, ನಿಮ್ಮ ಯೋಗ್ಯತೆ ದೊಡ್ಡದಿತ್ತು, ನೌಕರಿ ಸಿಗ್ತದ, ಇಲ್ಲೊಂದು ಫ್ಯಾಕ್ಟ್ರಿ ಆಗ್ತದ, ರೈತರ ಕಲ್ಯಾಣ ಆಗ್ತದ ಅಂತ ಹೇಳಿ ನಿಮ್ಗೆ ಫ್ಯಾಕ್ಟ್ರಿ ಕೊಟ್ರೆ ಹೊರತು ಅದಕ್ಕೆ ನೀವು ಅದನ್ನ ಮಾರಾಟ ಮಾಡಿ ಲಾಭ ಮಾಡ್ಕೊಂಡು ಮಜಾ ಮಾಡಕ್ಕೆ ಹೇಳಿ ಕೊಟ್ಟಿಲ್ಲ. ಅದರ ಸಲುವಾಗಿ ನಿಮ್ಮ ಯೋಗ್ಯತೆಗೆ ಒಂದು ಫ್ಯಾಕ್ಟ್ರಿ ಕಟ್ಟಕ್ಕಾಗಿಲ್ಲ, ಮತ್ತೊಬ್ಬರ ಯೋಗ್ಯತೆಗೆ ಬಗ್ಗೆ ಮಾತಾಡ್ತೀರಿ. ನಾವೆಲ್ಲ ದನ ಕಾಯೋರು ಅಂತ ಹೇಳಿ ಮಾತಾಡ್ತೀರಿ. ಹೌದು, ನಾ ದನ ಕಾಯವನೇ. ನನ್ನ ಕೊಡುಗೆ ಏನಿದೆ ಜಿಲ್ಲಾದಲ್ಲಿ? ನಾನು ನಿಮ್ಮ ತರ ಪೂಜ್ಯ ಬಂತನಾಳ್ ಶ್ರೀಗಳು, ಸನ್ಮಾನ್ಯ ಪೂಜ್ಯ ದಿವಂಗತ ಹಳಕಟ್ಟಿಯವರು, ಇನ್ನೂ ಕೆಲವೊಂದು ಪ- ಹಿರಿಯರು ಕೂಡಿ ಕಟ್ಟಿರುವಂತಹ ಬಿ ಎಲ್ ಡಿ ಸಂಸ್ಥೆಗೆ ಯಾರೋ ಕಟ್ಟಿರುವಂತ ಹುತ್ತಿನಲ್ಲಿ ಹಾವಾಗಿ ಬಂದು ನೀವು ಆ ಬಿ ಎಲ್ ಡಿ ಸಂಸ್ಥೆ ಅಧ್ಯಕ್ಷರಾಗಿ ಮಜಾ ಮಾಡ್ತಾ ಇದ್ದೀ ಗೌಡ. ಅದ್ರ ಸಲುವಾಗಿ ಬಹಳ ಎಚ್ಚರಿಕೆಯಿಂದ ಮತ್ತೊಬ್ಬರ ಬಗ್ಗೆ ನೀನ್ ಏನಾದ್ರೂ ಆಪಾದನೆ ಮಾಡೋದಿತ್ತಂದ್ರೆ ಅವ್ರ ಕಡೆ ಒಂದ್ ಬೆರಳು ಬಂದ್ರೆ ನಿನ್ನ ಕಡೆ ನಾಲ್ಕು ಬೆರಳು ಬಂದಿರ್ತದೆ. ನಿನಗೂ ತಾಕತ್ತಿದ್ರೆ, ನಿನಗೂನು ಯೋಗ್ಯತೆ ಇದ್ರೆ ನೀನು ಸಹಿತ ಆ ಬಂತನಾಳ್ ಸ್ವಾಮೀಜಿ ಅವರು ಕಟ್ಟಿರುವಂತ ಸಂಸ್ಥೆಯನ್ನ ಬೇರೆ ಅವ್ರು ಇರುವಂತ ಕೆಪೇಬಲ್ ಇರುವಂತವ್ರು ಕೊಟ್ಟು ಒಂದು ಹೊಸದಾಗಿ ಹೊರಗಡೆ ಬಂದು ಒಂದು ಫ್ಯಾಕ್ಟ್ರಿಯನ್ನು ಒಂದು ಸಂಸ್ಥೆಯನ್ನು ಕಟ್ಟಿ ನೀನು ತೋರಿಸು, ಅವಾಗ ನಿನ್ನ ಯೋಗ್ಯತೆ ಗೊತ್ತಾಗುತ್ತೆ. ನೀನು.